ನಮಸ್ಕಾರ ವೀಕ್ಷಕರೇ, ಮುಡಾ ಹಗರಣಕ್ಕೆ ಸಂಬಂಧಿಸಿದಂತೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ರಾಜ್ಯಪಾಲರ ನಡೆ ಹಾಗೂ ಪ್ರತಿಪಕ್ಷಗಳ ಕುತಂತ್ರಗಳ ರಾಜಕೀಯದ ಬೆಳವಣಿಗೆಗೆ ನಾಚಿಕೆ ಪಡುವಂತಾಗಿದೆ ಎಂದು ಮಾಜಿ ಸಚಿವ, ಮಾಜಿ ಶಾಸಕ ವಿ ಮುನಿಯಪ್ಪ ಮತ್ತು ಕಾಂಗ್ರೆಸ್ ಮುಖಂಡ, ಸಮಾಜ ಸೇವಕ ಪುಟ್ಟು ಆಂಜನಪ್ಪ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆಯ ಪಾದಯಾತ್ರೆಯನ್ನ ನಗರದ ಬಸ್ ನಿಲ್ದಾಣದಿಂದ ತಾಲೂಕು ಕಚೇರಿಯವರೆಗೆ ಬಂದು ರಾಜ್ಯಪಾಲರ ಹಾಗೂ ಪ್ರತಿಪಕ್ಷಗಳ ವಿರುದ್ಧ ರಾಷ್ಟ್ರಪತಿಗಳಿಗೆ ತಹಸೀಲ್ದಾರ್ ಬಿಎಂ ಸ್ವಾಮಿಯವರ ಮೂಲಕ ರವಾನಿಸಲು ಮನವಿಯನ್ನು ನೀಡಿದರು. ಸಂದರ್ಭದಲ್ಲಿ ಕೊಚ್ಚಿಮಲ್ ನಿರ್ದೇಶಕ ಶ್ರೀನಿವಾಸ್, ಕಾಂಗ್ರೆಸ್ ಮುಖಂಡರು, ನೂರಾರು ಕಾರ್ಯಕರ್ತರುಗಳು ಹಾಜರಿದ್ದರು.
ಒಂದು ರೀತಿ ಸದ್ಗುಣಗಳಿಂದ ಕಾರ್ಯನಿರ್ವಹಿಸ್ತಾ ಇರುವಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಅಂತವರಿಗೆ ನ್ಯಾಯ ಸಿಕ್ಕೇ ಸಿಗ್ತದೆ, ನ್ಯಾಯದಲ್ಲಿ ನಾವು ಗೆಲ್ತೀವಿ. ಆ ನಿಟ್ಟಿನಲ್ಲಿ ತಮ್ಮಗಳ ಒಂದು ಸಹಕಾರ ಅವರ ಬೆನ್ನಿಗೆ ಬೇಕು. ನಾವೆಲ್ಲರೂ ಸಹ ಅವ್ರ ಜೊತೆ ಇದ್ದು ಅವರಿಗೆ ನೈತಿಕವಾಗಿ ಬೆಂಬಲ ಸೂಚಿಸುವಂತ ಕೆಲಸನೂ ಸಹ ಇವತ್ತು ದಿನ ಆಗ್ಬೇಕಾಗಿದೆ.
ಇವತ್ತು 10 ವರ್ಷದಿಂದ ಮೋಟರ್ ಮಾಡ್ಕೊಂಡು ನಾವೆಲ್ಲ ನೋಡ್ತಾ ಇದ್ದೀವಿ. ಇಡಿ ಸಂಸ್ಥೆ ಇರ್ಬೋದು, ಸಿಬಿಐ ಇರ್ಬೋದು, ಎಲೆಕ್ಷನ್ ಕಮಿಷನ್ ಇರ್ಬೋದು, ಸಂಸ್ಥೆಗಳನ್ನೆಲ್ಲ ಬಳಸ್ಕೊಂಡು ಇವತ್ತು ಯಾರು ಧ್ವನಿ ಎತ್ತಾರೆ, ಪತ್ರಕರ್ತರು ಇರ್ಬೋದು, ಸಾಮಾನ್ಯ ಮನುಷ್ಯರು ಇರ್ಬೋದು, ಅಥವಾ ಪಕ್ಷದಲ್ಲಿರ್ತಕ್ಕಂಥ ನಾಯಕರು, ಇವತ್ತು ಎಷ್ಟೋ ಜನ ನಾಯಕರನ್ನ ಕಾಂಗ್ರೆಸ್ ಪಕ್ಷ, ಬೇರೆ ಬೇರೆ ಪಕ್ಷಗಳಿಂದ ಅವರು ಇಲ್ಲಿ ಆರೋಪ ಮಾಡ್ತಾರೆ, ಇಡಿ ಕಳಿಸ್ತಾರೆ, ಸಿಬಿಐ ಕೊಡ್ತಾರೆ. ಆದ್ರೆ ಅವರು ಬಿಜೆಪಿ ಪಕ್ಷ ಸೇರಿದ ತಕ್ಷಣ ಅವರು ಒಳ್ಳೆ ಸ್ಥಾನಮಾನ ಕೊಡೋದು ಬೇಕಾದಷ್ಟು ನೂರಾರು ಉದಾಹರಣೆಗಳಿದ್ದಾವೆ. ಇವತ್ತು ಪ್ರಜಾಪ್ರಭುತ್ವ ಉಳಿಸುವಂತ ಕೆಲಸ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ
ನಮ್ಗೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತೇಳಿ ಆಶೀರ್ವಾದ ಮಾಡಿದ್ದಾರೆ. ಜೆಡಿಎಸ್ ನವರಿಗೆ 19 ಸೀಟ್ ಗೆದ್ದಿದ್ದಾರೆ. ಬಿಜೆಪಿಗೂ ಸಹ ಅವಕಾಶ ಮಾಡಿ ತಾವು ಅಪೋಸಿಷನ್ ಅಲ್ಲಿ ಕೆಲಸ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಅಪೋಸಿಷನ್ ಇದ್ದು ಮಾಡಿ, ನೀವು ತಪ್ಪುಗಳನ್ನ ಹುಡುಕ್ರಿ, ಆದ್ರೆ ಸುಳ್ಳನ್ನ ಸುಳ್ಳಿನ ಅದೇ ದೊಡ್ಡ ತಪ್ಪು ಅಂತೇಳಿ ಸುಳ್ಳನ್ನೇ ನಿಜ ಮಾಡುವಂತ ಕೆಲಸ ಇವತ್ತು ದಿನ ಬಿಜೆಪಿ ಜೆಡಿಎಸ್ ಪಕ್ಷ ಈ ರಾಜ್ಯದಲ್ಲಿ ಮಾಡ್ತಾ ಇದೆ. ಇದು ಹಗರಣ ಆಗಿದೆ ಅಂತೇಳಿ ಬಿಂಬಿಸಿ ಹಂಗಾದ್ರೂ ಮಾಡಿ ಸಿದ್ದರಾಮಯ್ಯನವ್ರನ್ನ ಅಧಿಕಾರದಿಂದ ಇಳಿಸಬೇಕು ಅಂತೇಳಿ ಈ ಒಂದು ಪ್ರಯತ್ನ ಇದು ಫಲ ಕೊಡೋದಿಲ್ಲ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ನ್ಯಾಯಾಲಯದಲ್ಲಿ ನಾವು ನ್ಯಾಯ ಸಿಗೋವರೆಗೂ ಸಹ ಹೋರಾಟ ಮಾಡ್ತೀವಿ. ಅವರ ಬೆನ್ನ ಹಿಂದೆಗೆ ನಾವೆಲ್ಲರೂ ಸಹ ನಿಮ್ಮೊಂದಿಗೆ ಗಟ್ಟಿಯಾಗಿ ನಿಂತ್ಕೊಳ್ಳುವಂತ ಕೆಲಸ ಸಹ ನಾವು ಮಾಡಬೇಕಾಗ್ತದೆ.
JANARA DHWANI channel ನಿಮ್ಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.